ನೋಡಿ, ಪ್ರೆಸೆಂಟ್ ಬಂದಿರೋದು ಇನ್ಕ್ಲೂಡಿಂಗ್ ಸೂರಿ ಕ್ರೈಮ್ ಸ್ಟಾಫ್ಗಳು ಅಲ್ಲಲ್ಲೇ ನಿಂತ್ಕೊಳ್ಳಿ, ಸ್ವಲ್ಪ ಹಿಂದೆ ಮುಂದೆ ಒಬ್ಬೊಬ್ರು.
ಈಗ ಮೊನ್ನೆ ಓಪನ್ ಮಾಡಿಲ್ಲ ಅವರು, ರೌಡಿ ಶೀಟರ್ಸ್ ಆಮೇಲೆ ಓಪನ್ ಮಾಡಿಲ್ಲ. ಅವರಿಬ್ಬರು ಪರಪ್ನಗರ ಅವರವರು.
ಐ ರವಿ.
ಈ ಕಡೆ ಬಂದ್ರಪ್ಪ.
ಯಾವ ನೀನು ಬಾರಿ ಮುಂದೆ. ಏನು ಹೆಸರು ನಿಂದು? ಯಾಕೆ ಯಾಕೆ ಏನು ಹೆದರ್ಸ್ಬೇಕಾ ನೀವು? ಮತ್ತೆ ಯಾಕೆ ಆ ಥರ ಕಟಿಂಗ್ ಮಾಡ್ಸಕ್ಕೆ ಬರಲ್ಲ? ಯಾವ ಕೇಸ್ ನಿಂದು? ಹಾಂ, ಮತ್ತೆ ಯಾಕೆ ಕರ್ಕೊಂಡಿದ್ದಾರೆ? ನಡೆ. ಏನಾಗಿದೆ ಕೋರ್ಟ್ನಲ್ಲಿ? ಜಜ್ಮೆಂಟ್ ನೋಡಿ, ಒಂದು ಹಾಕ್ತಾರೆ ನೋಡಿ ಅಲ್ಲಿ ಬಾಯ್ ಕಡೆ.
ಯಾಕೆ ನೀಟಾಗಿ ಇರೋಕ್ಕಾಗಲ್ವಾ? ಏನು ರೋಗನ?
ಏನಾಗಿದೆ?
ಎಲ್ಲ ಕೇಳಿದಾಗ ಏನೋ ಒಂದು ಬಂದ್ಬಿಡ್ತೈತೆ.
ಹಾಂ,
ಏನು ಹೆಸರು? ಎಲ್ಲಿ ಮನೆ?
ಕಲ್ಕೆರೆ ಸರ್.
ಕಲ್ಕೆರೆ.
ಎಷ್ಟು ಕೇಸ್ ನಿನ್ನ ಮೇಲೆ?
ಮಲ್ರು ಕೇಸಲ್ಲ ಸರ್, ಗಲಾಟೆ 7 ಊರು ಗಲಾಟೆ ಸರ್.
ಹಾಂ, ಊರ್ಗಲಾಟೆ. ಹ್ಞೂ, ನೀನು ನೋಡಿದ್ರೆ ಗೊತ್ತಾಗ್ತದೆ.
ಇಲ್ಲ ಸರ್, ಚಾರ್ಜ್ ಆಗಿ
ನಡೆ. ಅವನೇ ಅವನು. ಹ್ಞೂ,
ಅಣ್ಣ ರೌಡಿ ಪರೇಡ್ ಹಿಂದೆ ಬರವಿ.
ಜಯರಾಮ್ ಮರ್ಡರ್ ಕೇಸ್ ಇದ್ದಾರೆ, ಯಾರೂ ಬಂದಿಲ್ಲ ಅವರಲ್ಲಿ? ರಾಜು.
ಎಲ್ಲರೂ ಜೈಸಲ್ಲಿದ್ದಾರೆ ಸರ್ ಮಾಡಕ್ಕೆ.
ಹಾಂ ಹಾಂ, ಯಾರ್ಯಾರ ಹೆಸರು?
ಏನು ಹೆಸರು ನಿಂದು? ಹಾಂ, ಕಾರ್ತಿಕ್.
ಹಾಂ ಹಾಂ, ಹಿಂದೆ ತಗೊಂಡ್ರೆ
ಹ್ಞೂ, ಮರ್ಡರ್ ಕೇಸ್ ಇದ್ದಾರೆ ಯಾರು?
ಮರ್ಡರ್ ಕೇಸ್ ಯಾರ್ಯಾರ್ದು ಇದ್ರಲ್ಲಿ? ನಿಂದು. ಆಮೇಲೆ
ಜನ
ಮರ್ಡರ್ ಕೇಸ್ ಇರೋರು ಯಾರ್ಯಾರು ಹಿಂದೆ ಕೈ ಎತ್ತಕ್ಕೆ ನಾಲ್ಕು ಜನ ಒಳ್ಳೆ ಕೆಲಸ ಮಾಡಿದಿರಲ್ಲ ನಮ್ಮ ಮಕ್ಕಳು.
ಕೈ ಹತ್ರ ಯಾರೋ ಇದ್ದೀರಲ್ಲಿ? ಹೇಗೆ ಎಲ್ಲ ಕೈ ಹತ್ರ ಯಾರೋ ಇದೆ ಮರ್ಡರ್ ಕೇಸಲ್ಲಿ? ಮರ್ಡರ್ ಕೇಸರು
ಏನು
ಒಂದು ಕೈ ಎತ್ತ, 1 2 3 4 ಎಷ್ಟು ಕೇಸು?
ನಮಗೇನು ಗೊತ್ತಿಲ್ವಾ? ನಿಮ್ಗೆ ಯಾಕೆ ಕೇಳ್ತಾ ಇದ್ದೀವಿ? ಪ್ರಾಮಾಣಿಕ ಈಗರಾಗಿರ ನೋಡೋಣ ಅಂತ. ಹ್ಞೂ, ಮತ್ತೆ ಅದನ್ನೇ ಚಾಳಿಸು ಮುಂದುವರ್ಸಿದ್ರಿ.
ಸರ್, ನಮ್ಮದು ಒಂದು ಕೇಸ್ ಆಂಧ್ರನಾಗಿದೆ, ಅದು ಕ್ಲಿಯರ್ ಮಾಡ್ಬೋದು.
ಹಾಂ ಹಾಂ,
ನಮ್ಮದು ಕರ್ನಾಟಕ ಕೇಸ್ ಇಲ್ಲ ಸರ್.
ಈಗ ಮತ್ತೆ ರೆಡ್ ಸ್ಯಾಂಡಲ್ದು ಸಣ್ಣಗೆ ಶುರು ಮಾಡಿಸಿದ್ರಲ್ಲ,
ಇಲ್ಲ, ಗೊತ್ತಿಲ್ಲ ಸರ್. ನಾವೆಲ್ಲ ಬರ್ತೀವಿ, ನಾವೆಲ್ಲ ಬರ್ತೀವಿ.
ಗೊತ್ತಿದೆ ನಮಗೆ. ಆ ಕಟ್ಟಿಗೆನಹಳ್ಳಿಯವರು ಅಲ್ಲಿ ಬಿಟ್ಟು ಇಲ್ಲಿ ಬಂದು ನಿಮ್ಮಲ್ಲಿ ಅಂದವ್ರನ್ನ ಹಾಕ್ತೀವಿ ನೋಡಿ.
ಗೊತ್ತಿಲ್ಲ ಇಲ್ಲ
ಹ್ಞೂ,
ಸರ್. ಇದು ನಮ್ಮದು ಕ್ಲಿಯರ್ ಆಗಿದೆ.
ಎಲ್ಲರ ಮೇಲೆ PR ಆಗಿದೆ ಇವ್ರ ಮೇಲೆ.
ಸರ್ ಆಗಿದೆ ಎಲ್ಲರ ಮೇಲೆ ಆಗಿದೆ.
ಹಾಂ ಹಾಂ, ಬಾಂಡವ್ರಾಗಿದೆ.
ಎಲ್ಲ ಬಾಂಡ್
ಇದರಲ್ಲಿ ಎಷ್ಟು ಜನ ಕೇಸ್ ರೌಡಿ ಶೀಟ್ ಆದ್ಮೇಲೆ ಮತ್ತೆ ಭಾಗಿಯಾಗಿದ್ದಾರೆ ಅಂತ ಐಡೆಂಟಿಫೈ ಮಾಡಿ.
ಎಲ್ಲ ಕೇಸ್
ಹ್ಞೂ,
ನೋಡಿ
ಯಾವ್ದು ಕೇಸ್ ಆಗಿಲ್ಲ.
ಜಿಗಣಿ
ಎಲ್ಲ ತುಂಬಿದೆ, ಎಲ್ಲ ತುಂಬಿದ್ದಾರೆ.
ಅಯ್ಯಪ್ಪ, ಅಯ್ಯೋ.
ಇರಲ್ಲ, ಯಾವ ಇಲ್ಲ, ಮೈಕಲ್ ಖರ್ಚು ತೆಗಿತಾರೆ.
ಕೈ ಎತ್ತ ಮೇಲೆ ಬಲಗೈ ಇಲ್ಲ, ಹೋಗ್ಬಿಟ್ಟೈತ.
ಇದು ಯಾವ್ದು ಮೊನ್ನೆ ಮರ್ಡರ್ ಕೇಸ್ ಆಗಿದೆ? ಹಾಂ
ಕುಂಬಳಗೋಡು ಕುಂಬಳಗೋಡು
ಹಾಂ, ಸುನಿಲ್ ಮರ್ಡರ್ ಕೇಸ್ನಲ್ಲಿ ಇದ್ದೀನಿ. ಯಾರ್ಯಾರು ಸುನಿಲ್ ಮರ್ಡರ್ ಕೇಸ್ನಲ್ಲಿ ಇದ್ದಾರೆ?
ನಂಜಪ್ಪ ಮನೋಜ್.
ಏನ್ ಹೆಸರು? ಹಾ, ನಂಜಪ್ಪ ಸರ್.
ಯಾರು ನಂಜಪ್ಪ?
ಮೊನ್ನೆ ಎಕ್ಸ್ಟ್ರಾ
ಮುಂದೆ ಹಿಂದೆ
ನೋಡ, ನಾನು ಮೊನ್ನೆ ಆಕಾರ ನೋಡಿ.
ನಂಜಪ್ಪ. ಏನ್ ಹೆಸರೇನು? ಸೂರ್ಯ ತೇಜ ಅಲಿಯಾಸ್ ತಿಕ್ಕಲ್ ಸೂರಿ.
ಹಾಂ ಸರ್.
ನೀನೇ ತಾನೇ? ಅದೇ ತಾನೇ ಕರೆಯೋದು ನೀನು ಅಡ್ಡ ಹೆಸರು, ಪ್ರೀತಿಯಿಂದ ಎಲ್ಲ ಜನ ಕರೆಯೋದು.
ಮನೋಜಲ್ಲಿ.
ಸರ್, ಅವನು ಆಪ್ಷನಿಂಗಲ್ಲಿ ಒಂದು ಶ್ಯೂರಿಟಿ ಕಟ್ಸಿಲ್ಲ ಅಂದ್ಬಿಟ್ಟು ಆಪ್ಷನಿಂಗಲ್ಲಿ ಬಂದು ಸರ್. ಫೋನ್ ಕಾಂಟ್ಯಾಕ್ಟಲ್ಲೂ ಸಿಗ್ತಿಲ್ಲ ಸರ್.
ಹ್ಞೂ, ಸಿಗ್ತಿಲ್ಲ. ಯಾವ್ಯಾವನ ಇದರಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಇದ್ದಾರೆ?
ಇನ್ನೊಬ್ಬ
ಇನ್ಸ್ಟಾಗ್ರಾಮ್ನಲ್ಲಿ
ಇನ್ಸ್ಟಾಗ್ರಾಮಲ್ಲಿ ಯಾರು ಇದ್ರೆ ಕೈ ಹತ್ರ ಲೇ
ಹಾಂ,
ಮನೋಜನ್ ಫಾಲೋವರ್ಗಳು ಯಾರ್ಯಾರು ಇನ್ಸ್ಟಾಗ್ರಾಮ್?
ಫಾಲೋ ಎಲ್ಲಾರ್ದು ಹೋಯ್ತಾನೆ.
ಯಾರ್ಯಾರಿದ್ದಾರೆ? ಯಾರು ಇಲ್ಲ ಕೈ ಎತ್ತಿ. ನಮ್ಮ ಕಡೆ ಇದೆ ಲಿಸ್ಟ್.
ಎಲ್ಲ ಲಿಸ್ಟ್
ಮಾಡ್ರಿ, ನಾವು ಮಕ್ಕಳಲ್ಲಿ ನೋಡ್ತೀನಿ, ಒಬ್ಬೊಬ್ಬರಿಗೆ ಹಾಕ್ತೀವಿ.
ಇವನೇ ಓದ್ಸತಿ ಸರ್, ಅವನ ಅಕ್ಯೂರ್ನ ಕರ್ಕೊಂಡು ಹೋಗಿ ಈ ಕೇಸ್
ಹ್ಞೂ ಹ್ಞೂ ಹ್ಞೂ,
ಗಿಂಡಿಗಳು
ಇವನೆಲ್ಲ ಸುನೀಲ ಹಾವೇರಿ.
ಇನ್ಸ್ಟಾಗ್ರಾಮ್ನಲ್ಲಿ ಹವಾ ಮೇಂಟೈನ್ ಮಾಡ್ತಾರಾ? ಹಾಂ, ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ ಯಾವನು ಗೊತ್ತಿದೆ ನಮಗೆ.
ಸುನೀಲ್ ಹಾವೇರಿ ಕೇಸಲ್ಲಿ ಸೂರ್ಯಟಿ ಅವರು ಕೇಸಲ್ಲಿ ಅವನ ಇವನೇ ಇಂಪಾರ್ಟೆಂಟ್.
ಬರ್ತೀವಿ ಸದ್ಯದಲ್ಲೇ, ಒಬ್ಬೊಬ್ಬನಿಗೆ ಹಾಕ್ತೀವಿ. ವಿಡಿಯೋ ಹಾಕಿ ಹೀರೋಯಿಸಮ್ ತೋರಿಸ್ತಾರ? ತಾಕತ್ತಿದ್ರೆ ಹೊರಗಡೆ ಯಾವನೋ ಹೀರೋ ಅಂತೆ, ಯಾವನೋ ಇದಂತೆ, ಬೆಂಕಿ ಅಂತೆ, ಗಾಳಿ ಅಂತೆ. ಪ್ರತಿಯೊಬ್ರು ಏನೇನು ಮಾಡ್ತಾ ಇದ್ರಿ ಅಂತೇಳಿ ವಾಚ್.